ತುಮಕೂರು ಶಿವಮೊಗ್ಗ ನಾಲ್ಕು ಪಥದ ಹೆದ್ದಾರಿ ಸೇರಿ ಕರ್ನಾಟಕದ 17 ಹೈವೇ ಅಭಿವೃದ್ಧಿ 31,000 ಕೋಟಿ ರೂ ವೆಚ್ಚ. ಕೇಂದ್ರ ಸರ್ಕಾರವು ಕರ್ನಾಟಕದಲ್ಲಿ 1151 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಗೆ 31,749 ಕೋಟಿ ರೂ ಮಂಜೂರು ಮಾಡಿದೆ. ಆದರೆ ಪ್ರಸ್ತುತ ಕೇವಲ 537 ಕಿಲೋಮೀಟರ್ ಕಾಮಗಾರಿ ಮಾತ್ರ ಪೂರ್ಣಗೊಂಡಿದ್ದು, ಹಲವು ಯೋಜನೆಗಳು ವಿಳಂಬವಾಗುತ್ತಿದೆ. ನೆಲಮಂಗಲ ತುಮಕೂರು, ಬೆಳಗಾವಿ ರಾಯಚೂರು, ಮೈಸೂರು ಮಡಿಕೇರಿ ರಸ್ತೆಗಳ ಕಾಮಗಾರಿ ನನೆಗುದಿಗೆ ಬಿದ್ದಿದ್ದು, ಕಳೂರಿನ ಪಾಲ್ಗುಣಿ ನದಿ ಸೇತುವೆ ನಿರ್ಮಾಣ ಆಮೆಗತಿಯಲ್ಲಿ ಸಾಗಿದೆ. ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಜಾಲವನ್ನು ಬಲಗೊಳಿಸುತ್ತಿದೆ. 1151 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿಯಾಗುತ್ತಿದ್ದು, ಆದಷ್ಟು ಕಾಮಗಾರಿ ಮುಗಿದರೆ ಸಾರ್ವಜನಿಕರ ಪ್ರಯಾಣ ಮತ್ತಷ್ಟು ಸುಲಭವಾಗಲಿದೆ. ಕರ್ನಾಟಕದಾದ್ಯಂತ ಪ್ರಸ್ತುತ 27 ಪ್ರಮುಖ ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳ ಕಾಮಗಾರಿ ಪ್ರಗತಿಯಲ್ಲಿದೆ. ಒಟ್ಟಾರೆಯಾಗಿ 31,749 ಕೋಟಿ ರೂ ಬೃಹತ್ ಮೊತ್ತವನ್ನು ಕೇಂದ್ರ ಸರ್ಕಾರ ಮಂಜೂರು ಮಾಡಿದೆ. ಆದರೆ ಯೋಜನೆಗಳ ಪೈಕಿ ಪೂರ್ಣಗೊಂಡಿರುವ ಕಾಮಗಾರಿಯ ಪ್ರಮಾಣ ಅರ್ಧಕ್ಕಿಂತಲೂ ಕಡಿಮೆ ಇದೆ. ಕರ್ನಾಟಕದಲ್ಲಿ ಯಾವೆಲ್ಲ ಯೋಜನೆ ಪ್ರಗತಿಯಲ್ಲಿದೆ? ತಮಿಳುನಾಡು ಗಡಿಯಿಂದ ಹೊಸಕೋಟೆ ವಿಭಾಗ, ಬೆಳಗಾವಿ ಸಂಕೇಶ್ವರ ಬೈಪಾಸ್ ಮಹಾರಾಷ್ಟ್ರ ಗಡಿ, ಹುಬ್ಬಳ್ಳಿ ಧಾರವಾಡ ಬೈಪಾಸ್ 6 ಪಥ, ಖಾನಾಪುರ ಗೋವಾ ಗಡಿ 2 ಪಥ, ಅಕ್ಕಲಕೋಟೆ ತೆಲಂಗಾಣ ಗಡಿ ವಿಭಾಗ, ಚನ್ನರಾಯಪಟ್ಟಣ ಹಾಸನ ಬೈಪಾಸ್ನ 4 ಪಥ, ಅದ್ದಹೊಳೆಯಿಂದ ಬಂಟ್ವಾಳ ಕ್ರಾಸ್ ವಿಭಾಗ, ಸಣ್ಣೂರು ಬಿಕ್ಕನಕಟ್ಟೆ ವಿಭಾಗ, ಕುಳೂರು ಬಳಿ ಪಾಲ್ಗುಣಿ ನದಿ ಸೇತುವೆ 6 ಪಥ, ನೆಲಮಂಗಲ ತುಮಕೂರು 6 ಪಥ, ತುಮಕೂರು ಶಿವಮೊಗ್ಗ ರಾಷ್ಟ್ರೀಯ ಹೆದ್ದಾರಿ, ಹೊಸಕೋಟೆ ಬಳ್ಳಾರಿ ಆಂಧ್ರಪ್ರದೇಶ ಗಡಿ, ಹಾವೇರಿ ಯಕಂಬಿ ಶಿರಸಿ ರಸ್ತೆ, ಶಿರಸಿ ಕಮಟ ಬೆಳಕೇರಿ ಬಂದರು, ಬೆಳಗಾವಿ ಹುನಗುಂದ ರಾಯಚೂರು ವಿಭಾಗ, ಮೈಸೂರು ಮಡಿಕೇರಿ ರಸ್ತೆ. 1151 ಕಿಲೋಮೀಟರ್ನಲ್ಲಿ ಮುಗಿದಿದ್ದು ಕೇವಲ 537 ಕಿಲೋಮೀಟರ್ ಮಾತ್ರ. ಕರ್ನಾಟಕದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯೋಜನೆಗಳ ಸ್ಥಿತಿಗತಿ, ಪ್ರಗತಿಯಲ್ಲಿರುವ ಕಾಮಗಾರಿಗಳು, ಅವುಗಳ ನಿರೀಕ್ಷಿತ ಪೂರ್ಣಗೊಳ್ಳುವ ದಿನಾಂಕ ಮತ್ತು ಈವರೆಗೆ ಖರ್ಚು ಮಾಡಲಾದ ಹಣದ ವಿವರವನ್ನು ಸಂಸದರು ಕೇಳಿದರು. ಸಂಸದ ಪ್ರಶ್ನೆಗೆ ಉತ್ತರ ನೀಡಿರುವ Nitish Gadkari, ರಾಜ್ಯದಲ್ಲಿ ಒಟ್ಟು 1151 ಕಿಲೋಮೀಟರ್ ಉದ್ದದ 27 ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳು ಪ್ರಗತಿಯಲ್ಲಿವೆ.
ಈ ಯೋಜನೆಗಳಿಗೆ ಮಂಜೂರಾದ 31,749 ಕೋಟಿ ರೂ ಮಂಜೂರಾಗಿದ್ದು, ಅದರಲ್ಲಿ ಈವರೆಗೆ 14,455 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಲಾಗಿದೆ. 1,151 ಕಿಲೋಮೀಟರ್ ಉದ್ದದ ಯೋಜನೆಗಳಲ್ಲಿ ಬೌದ್ಧಿಕವಾಗಿ ಪೂರ್ಣಗೊಂಡಿರುವ ರಸ್ತೆಯ ಉದ್ದ ಕೇವಲ 537 ಕಿಲೋಮೀಟರ್ ಆಗಿದ್ದು, ಶೇಕಡ 47ರಷ್ಟು ಮಾತ್ರ ಪ್ರಗತಿ ಕಂಡಿದೆ ಎಂದು Nitish Gadkari ಅವರು ಹೇಳಿದ್ದಾರೆ. ನಾಲ್ಕು ರಾಷ್ಟ್ರೀಯ ಯೋಜನೆಗಳು ಪೂರ್ಣ ನಿಧಾನ. ವರದಿಯು ಕೇವಲ ಮಹತ್ವದ ಯೋಜನೆಗಳಲ್ಲಿನ ವಿಳಂಬವನ್ನು ಸ್ಪಷ್ಟವಾಗಿ ಎತ್ತಿ ತೋರಿಸಿದೆ. ಅದರಲ್ಲಿ ಪ್ರಮುಖವಾಗಿ ನೆಲಮಂಗಲ ತುಮಕೂರು ನಡುವಿನ ಆರು ಪಥದ ರಸ್ತೆಯ ಕಾಮಗಾರಿ ವಿಳಂಬವಾಗುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ 48ಕ್ಕೆ ಸೇರಿದ ಈ ಮಾರ್ಗ ಬೆಂಗಳೂರು ಹಾಗೂ ಉತ್ತರ ಕರ್ನಾಟಕಕ್ಕೆ ಸಂಪರ್ಕ ಕೊಂಡಿಯಾಗಿದೆ. ಈ ಯೋಜನೆಗೆ 2,032 ಕೋಟಿ ರೂಪಾಯಿ ಮಂಜೂರಾಗಿದೆ. ಒಟ್ಟು 44.73 ಕಿಲೋಮೀಟರ್ ಉದ್ದದ ಈ ರಸ್ತೆಯಲ್ಲಿ ಈವರೆಗೆ ಕೇವಲ 10.3 ಕಿಲೋಮೀಟರ್ ಕಾಮಗಾರಿ ಮಾತ್ರ ಪೂರ್ಣಗೊಂಡಿದೆ. ಈ ಯೋಜನೆಯು ಮಾರ್ಚ್ 2027ರ ವೇಳೆಗೆ ಮುಗಿದು ಸಾರ್ವಜನಿಕರ ಬಳಕೆಗೆ ಲಭ್ಯವಾಗಲಿದೆ. ಇನ್ನು ಬೆಳಗಾವಿ ಹನಗುಂದ ರಾಯಚೂರು ನಡುವಿನ NH 748A ಕಾಮಗಾರಿ ಬಹುತೇಕ ಸ್ಥಗಿತಗೊಂಡಂತೆ ಕಾಣುತ್ತಿದೆ. ಉತ್ತರ ಕರ್ನಾಟಕದ ಪ್ರಮುಖ ಆರ್ಥಿಕ ಕಾರಿಡಾರ್ ಆಗಿರುವ ಈ ಹೆದ್ದಾರಿಯನ್ನು ಒಟ್ಟು ಮೂರು ಪ್ಯಾಕೇಜ್ನಲ್ಲಿ ಗುತ್ತಿಗೆ ನೀಡಲಾಗುತ್ತಿದ್ದು, ಮೂರು ಪ್ಯಾಕೇಜ್ ಸೇರಿ ಸುಮಾರು 4,600 ಕೋಟಿ ರೂಪಾಯಿ ಅನುದಾನವನ್ನು ಕೇಂದ್ರ ಸರ್ಕಾರ ಮಂಜೂರು ಮಾಡಿದೆ. ಆದರೆ ಮೂರು ಪ್ಯಾಕೇಜ್ಗಳಲ್ಲಿ ಈ ಕಾಮಗಾರಿ ಪ್ರಗತಿ ಶೂನ್ಯವಾಗಿದೆ. ಮೈಸೂರು ಮಡಿಕೇರಿ ನಡುವಿನ NH 275 ಕೂಡ ಶೂನ್ಯ ಪ್ರಗತಿಯನ್ನು ಕಂಡಿದೆ. ಪ್ರವಾಸೋದ್ಯಮ ದೃಷ್ಟಿಯಿಂದ ಅತ್ಯಂತ ಮಹತ್ವದ್ದಾದ ಈ ರಸ್ತೆಯ ಮೂರು ಪ್ಯಾಕೇಜ್ಗಳಲ್ಲೂ ಸಹ ಕಾಮಗಾರಿ ಇನ್ನೂ ಸರಿಯಾದ ಹಂತಕ್ಕೆ ಬಂದಿಲ್ಲ. ಇದರ ಜೊತೆ NH 66ನಲ್ಲಿ ಬರುವ ಮಂಗಳೂರಿನ ಕುಳೂರಿನ ಪಾಲ್ಗುಣಿ ನದಿ ಸೇತುವೆ ನಿರ್ಮಾಣ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದೆ. ಕರಾವಳಿಯ ಜೀವನಾಡಿಯಾದ ಈ ಆರು ಪಥದ ಹೊಸ ಸೇತುವೆ ನಿರ್ಮಾಣಕ್ಕೆ 69 ಕೋಟಿ ರು ಮಂಜೂರಾಗಿದ್ದು, ಈಗಾಗಲೇ 27 ಕೋಟಿ ರೂಪಾಯಿ ಖರ್ಚಾಗಿದೆ. ಆದರೆ ಅಡಿಪಾಯದ ಕೆಲಸ ಮಾತ್ರ ಮುಗಿದಿದ್ದು, ಮೇಲಿನ ಕಾಮಗಾರಿ ಇನ್ನೂ ಶುರುವಾಗಿಲ್ಲ. ಡಿಸೆಂಬರ್ 31ರ ಹೊತ್ತಿಗೆ ಈ ಸೇತುವೆ ನಿರ್ಮಾಣ ಕಾರ್ಯ ಪೂರ್ಣವಾಗುತ್ತದೆ ಎಂದು ಮಾಹಿತಿ ನೀಡಿದ್ದಾರೆ. ಆದರೆ Nitish Gadkari ನೀಡಿರುವ ಮಾಹಿತಿಯಂತೆ ಎಲ್ಲ ಯೋಜನೆಗಳು ವಿಳಂಬವಾಗಿಲ್ಲ. ಹೊಸಕೋಟೆ ಬಳ್ಳಾರಿ ಕರ್ನಾಟಕ ಆಂಧ್ರ ಗಡಿ ಅಂದರೆ NH 67 ವಿಭಾಗದಲ್ಲಿ 95.37 ಕಿಲೋಮೀಟರ್ ಪೈಕಿ 92 ಕಿಲೋಮೀಟರ್ ಪೂರ್ಣಗೊಂಡಿದೆ. ಅದೇ ರೀತಿ ಅದ್ದಹೊಳೆ ಬಂಟ್ವಾಳ ಕ್ರಾಸ್ ಅಂದರೆ ಶಿರಾಡಿ ಘಾಟ್ ಭಾಗದ ಯೋಜನೆಗಳು ಉತ್ತಮ ಪ್ರಗತಿ ಸಾಗಿಸಿವೆ.